ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಹದಿನೇಳು. ತನಗಾಗಿ ಸರ್ಪ್ರೈಸ್ ಗಿಫ್ಟ್ ಕೊಡಲೆಂದೇ ತನಗೆ ಹೇಳದೆ ಹೋಗಿದ್ದು ಆ ರಾತ್ರಿಗಾಗಿ ಕಾಯುತ್ತಿದ್ದಳು ಸನ್ನಿಧಿ. ವೇದಾಂತ್ ಮೇಲೆ ಮುನಿಸಿಕೊಂಡು ಅವಳು ಬಲವಂತದಿಂದ ಅವನ ಕೈಯನ್ನು ನೂಕಿ ಗೋಡೆ ಬದಿಗೆ ಸರಿದು ಮಲಗಿಕೊಂಡಳು. ಸಿಟ್ಟಿನಿಂದ ಕೆಂಪಗಾದ ಅವಳ ಮುಖವನ್ನೇ ನೋಡುತ್ತಾ ಅವನು ಸಡನ್ನಾಗಿ ಎದ್ದು ಅವಳ ನಾಭಿಗೆ ಮುತ್ತಿಟ್ಟ. ಒಮ್ಮೆಲೆ ಮೈಯಲ್ಲಿ ಕೋಲ್ಮಿಂಚು ಹರಿದಂತಾಯಿತು ಸನ್ನಿಧಿಗೆ. ಕಚಗುಳಿ ಇಟ್ಟಂತಾಗಿ ಅವಳು ಕಿಲಕಿಲನೆ ನಕ್ಕಳು. ವೇದಾಂತ್ ಸನ್ನಿಧಿಯ ಬಳಿ ಹೇಳುತ್ತಿದ್ದ, ತುಂಬಾ ಬುದ್ಧಿವಂತಿಕೆ ಉಪಯೋಗಿಸಿ ನನ್ನ ರೂಮ್ನಿಂದ ಹೊರಗೆ ಹಾಕಿದ್ಯಲ್ಲ, ಮಾಡ್ತೀನಿ ಇರು ಎಂದು ಹೇಳಿ ನಗುತ್ತಾ ವೇದಾಂತ್ ಅಲ್ಲಿಂದ ಹೊರಟ. ಸದ್ಯ ದೇವರು ಇಷ್ಟಾದರೂ ಬುದ್ಧಿವಂತಿಕೆ ಕೊಟ್ಟನಲ್ಲ, ನಿನ್ನ ಕೈಯಿಂದ ತಪ್ಪಿಸಿಕೊಳ್ಬೇಕಾದ್ರೆ ನಾನು ಬುದ್ಧಿವಂತಿಕೆ ಉಪಯೋಗಿಸಲೇಬೇಕು ಎಂದು ನಗುತ್ತಲೇ ಒಳಗಿನಿಂದಲೇ ಉತ್ತರಿಸಿದ್ದಳು ಸನ್ನಿಧಿ. ಹೊರಟು ರೆಡಿಯಾಗಿ ಬಂದಾಗ ವೇದಾಂತ್ ಕೆಳಗೆ ತಾಯಿಯೊಂದಿಗೆ ಮಾತಾಡುತ್ತಿದ್ದ. ವೇದಾಂತ್ಗೆ ಅವಳಿಂದ ಕಣ್ಣು ಕೀಳಲು ಸಾಧ್ಯವಾಗಲಿಲ್ಲ. ಮತ್ತೆ ಹತ್ತು ನಿಮಿಷಕ್ಕೆ ಅವನು ಹೊರಟು ರೆಡಿಯಾಗಿ ಬಂದಿದ್ದ. ಅವರು ಅವಳ ತವರು ಮನೆ ತಲುಪುವಾಗ ಜಯಂತಿಯವರು ತುಂಬಾ ಆತಂಕದಿಂದಲೇ ಇದ್ದರು. ಆಶಿಕಾಳ ತಂದೆ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ಮಾಡಿದಾರಂತೆ, ಅದಕ್ಕಾಗಿ ಎಲ್ಲರೂ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದಾರೆ. ಅವರು ದುಡ್ಡಿರೋ ಜನ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಏನಾಗುತ್ತೋ ಅಂತ ತುಂಬ ಭಯ ಆಗ್ತಾ ಇದೆ ನನಗೆ. ಆ ಹುಡುಗನಿಗೆ ಆ ಹುಡುಗಿನೇ ಬೇಕಾಗಿತ್ತಾ? ಬೇರೆ ಯಾರೂ ಸಿಕ್ಕಿರ್ಲಿಲ್ವಾ? ಮಗಳ ಬಳಿ ಗೊಣಗಿಕೊಂಡರು ಜಯಂತಿ. ನೀವೇನು ಗಾಬರಿಯಾಗಬೇಡಿ ಅತ್ತೆ, ಬೇಕಾದರೆ ನಾನು ಹೋಗಿ ಮಾತಾಡ್ತೀನಿ ವೇದಾಂತ್ ಅವರಿಗೆ ಸಮಾಧಾನ ಹೇಳಿದ. ಅವನು ಅಲ್ಲಿಂದ ಹೊರಡುತ್ತಿದ್ದಂತೆಯೇ ಜಯಂತಿಯವರಿಗೆ ಪತಿಯಿಂದ ಕಾಲ್ ಬಂದಿತ್ತು. ಅವರು ತುಂಬ ಗಾಬರಿಯಿಂದಲೇ ಪತಿಯ ಕರೆ ಸ್ವೀಕರಿಸಿದ್ದರು. ಆಶಿಕಾ ತನ್ನ ತಂದೆಯೊಂದಿಗೆ ಹೋಗಲ್ಲ, ನಾನು ಮದುವೆಯಾಗಿದ್ದೀನಿ. ಇನ್ಮುಂದೆ ಅಲೋಕ್ ಮತ್ತು ಅವರ ಮನೆಯವರು ನನ್ನ ಮನೆಯವರು. ನಾನು ನನ್ನ ಮನಸ್ಸಿನ ಇಚ್ಛೆಯ ಪ್ರಕಾರನೇ ಮದುವೆ ಆಗಿರೋದು. ಯಾರೂ ನನ್ನ ಈ ವಿಷಯದಲ್ಲಿ ಬಲವಂತ ಮಾಡಿಲ್ಲ ಎಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರಿಂದಾಗಿ ಏನೂ ತೊಂದರೆ ಆಗಿಲ್ಲ. ನಾವು ಹೊರಡ್ತಾ ಇದ್ದೀವಿ ಎಂದು ಜಯರಾಮ್ ಅವರು ಪತ್ನಿಗೆ ವಿಷಯ ತಿಳಿಸಿದ್ದರು. ಅವರೆಲ್ಲರೂ ಬರುವುದನ್ನೇ ಕಾಯುತ್ತಾ ಕುಳಿತಿದ್ದರು. ಅಂದು ಜಯಂತಿಯವರು ತುಂಬ ಸರಳವಾಗಿ ಆದರೆ ಶಾಸ್ತ್ರೋಕ್ತವಾಗಿ ಅತ್ಯಂತ ಪ್ರೀತಿಯಿಂದಲೇ ಸೊಸೆಯನ್ನು ಮನೆ ತುಂಬಿಸಿಕೊಂಡಿದ್ದರು. ಜಯಂತಿಯವರ ಅಕ್ಕ, ತಂಗಿ, ತವರು ಮನೆಯವರು, ಜಯರಾಮ್ ಅವರ ಒಡಹುಟ್ಟಿದವರು ಮತ್ತು ಸನ್ನಿಧಿಯವರ ಮನೆಯವರು ಮಾತ್ರ ಬಂದಿದ್ದರು. ಊಟವಾದ ಬಳಿಕ ತಮ್ಮ ಮನೆಗೆ ಹಿಂದಿರುಗಿದ್ದರು. ಜಯಂತಿ ಮತ್ತು ಜಯರಾಮ್ ದಂಪತಿಗಳ ಮಕ್ಕಳಿಬ್ಬರು ಪ್ರೀತಿಸಿ ಪ್ರೀತಿಸಿದವರನ್ನೇ ಮದುವೆಯಾಗಿ ಅವರಿಬ್ಬರ ಪ್ರೀತಿಯು ಸುಖಾಂತ್ಯ ಕಂಡಿದ್ದು ಕಂಡು ಜಯಂತಿಯವರ ಮನಸ್ಸಿಗೆ ತುಂಬ ಸಮಾಧಾನವಾಗಿತ್ತು. ಈಗ ಮಗಳ ಜೀವನವೂ ಸರಿಹೋಯಿತಲ್ಲ ಎಂಬ ನೆಮ್ಮದಿ ಅವರಿಗೆ. ಮನೆಗೆ ಬಂದ ಬಳಿಕ ಬಟ್ಟೆ ಬದಲಾಯಿಸಲೆಂದು ರೂಮ್ಗೆ ಹೋಗಿದ್ದಳು ಸನ್ನಿಧಿ. ಅವಳನ್ನು ಹಿಂಬಾಲಿಸಿಕೊಂಡು ಬಂದವನು. ಸಾನು, ಆಗಿಂದ ನೀನು ನನ್ನ ತುಂಬ ಕಾಡಿಸಿದ್ಯಾ, ಈಗ ನಾನು ನಿನ್ನ ಸರಿಯಾಗಿ ವಿಚಾರಿಸಿಕೊಳ್ಳೇಬೇಕು ಎಂದು ಹೇಳುತ್ತಾ ಅವಳನ್ನು ತನ್ನ ತೋಳತೆಕ್ಕೆಯೊಳಗೆ ಸೆಳೆದುಕೊಂಡು ಅವಳೊಂದಿಗೆ ಸರಸವಾಡುತ್ತಾ ತನ್ನ ಆಸೆಯನ್ನು ತೀರಿಸಿಕೊಂಡ. ಎಷ್ಟೋ ಹೊತ್ತಿನ ಬಳಿಕ ಅವನ ಅಪ್ಪುಗೆಯಿಂದ ಹೊರಬಂದವಳು ಅವನ ಮುಖ ನೋಡಿ ಬಿದ್ದು ಬಿದ್ದು ನಕ್ಕಿದ್ದಳು. ಯಾಕೆ ನನ್ನ ಮುಖ ನೋಡಿ ನಗ್ತಾ ಇದ್ದೀಯಾ? ನನ್ನ ಮುಖದಲ್ಲಿ ಕೋತಿ ಕುಣಿತಾ ಇದ್ಯಾ? ಅವಳು ತನ್ನನ್ನು ಗೇಲಿ ಮಾಡಿ ನಕ್ಕಿದ್ದು ಕಂಡು ಅವನಿಗೆ ಅವಮಾನವಾದಂತಾಗಿ ರೇಗಿ ಕೇಳಿದ ವೇದಾಂತ್. ಯಾಕೆ ಅಂತ ನಾನು ಹೇಳಲ್ಲ, ನೀನೇ ಕನ್ನಡಿ ಮುಂದೆ ಹೋಗಿ ನಿಂತು ನೋಡು. ಅವಳಿಗೀಗಲೂ ನಗು ತಡೆಯಲಾಗುತ್ತಿಲ್ಲ. ನಗುತ್ತಲೇ ಹೇಳಿದಳು. ಅವನು ಆ ಕೆಲಸ ಮಾಡಿದಾಗ ಅವನ ತುಟಿಯಂಚಿನಲ್ಲೂ ನಗು ಪಸರಿಸಿತ್ತು. ಅವಳು ತುಟಿಗೆ ಹಾಕಿಕೊಂಡಿದ್ದ ರಂಗು ಅವನ ತುಟಿ ಕೆನ್ನೆಯ ಮೇಲೆಲ್ಲ ಮುದ್ರೆಗಳನ್ನು ಒತ್ತಿದ್ದವು. ಸದ್ಯ ಈಗ್ಲಾದ್ರೂ ಗೊತ್ತಾಯ್ತಲ್ಲ. ನಾನು ಹೀಗೆ ಹೋಗಿದ್ರೆ ದೇವರೇ ಗತಿ. ಡ್ಯಾಡಿ ಅಮ್ಮ ಇಬ್ರೂ ನನ್ನ ಗೋಳಾಡಿಸಿಬಿಡ್ತಾ ಇದ್ರು. ಸದ್ಯ ಹೇಳಿದ್ದಕ್ಕೆ thank you ಚಿನ್ನ ಎಂದು ಅವಳನ್ನು ಮುದ್ದಿಸಿದ. ಈಗ ನೀನೇ ಅದೆಲ್ಲ ಕ್ಲೀನ್ ಮಾಡ್ಕೊಡು ಚಿನ್ನ ಎಂದು ಹೇಳುತ್ತಾ ಅವಳನ್ನು ವಾಶ್ ರೂಮ್ಗೆ ಎಳೆದೊಯ್ದಿದ್ದ. ಅಬ್ಬಾ ಅದೇನ್ ಕಾಟ ಕೊಡ್ತೀಯೋ ನೀನು. ಮಾಡೋದೆಲ್ಲ ಮಾಡ್ಬಿಟ್ಟು ನನ್ನ ಕೈಯಲ್ಲೇ ಕ್ಲೀನ್ ಮಾಡಿಸಿಕೊಂಡ್ಯಲ್ಲ. ನಂಗೆ ತುಂಬಾ ಸುಸ್ತಾಗೋಯ್ತು ಎಂದವಳನ್ನು. ಅದಕ್ಕೇನಂತೆ, ನಿನ್ನ ಸುಸ್ತು ಕಡಿಮೆ ಮಾಡೋ ಕೆಲಸ ಮಾಡ್ತೀನಿ ಎನ್ನುತ್ತಾ ಅನಾಮತ್ತಾಗಿ ಎತ್ತಿಕೊಂಡು ಬಂದು ಮಂಚದ ಮೇಲೆ ಮಲಗಿಸಿದ. ಅವನು ಮತ್ತೆ ತನ್ನ ಮೇಲೆ ದಾಳಿ ಮಾಡಬಹುದು ಎಂದುಕೊಂಡರೆ ಪಕ್ಕದಲ್ಲಿ ಕುಳಿತು ಅವಳ ತಲೆ ನೇವರಿಸಿದ. ಹಿಂದಿನ ದಿನ ರಾತ್ರಿ ಸರಿಯಾಗಿ ನಿದ್ದೆ ಆಗದ್ದು, ವೇದಾಂತ್ನ ತುಂಟಾಟ, ಅಲ್ಲದೆ ತವರು ಮನೆಯ ಓಡಾಟದಿಂದಾಗಿ ಅವಳಿಗೆ ತುಂಬಾ ಸುಸ್ತಾಗಿದ್ದುದರಿಂದ ಮಲಗಿದ ತಕ್ಷಣವೇ ನಿದ್ದೆ ಮಾಡಿದ್ದಳು ಸನ್ನಿಧಿ. ವೇದಾಂತ್ಗೆ ನಿದ್ದೆ ಬಂದಿರಲಿಲ್ಲ. ಅವನು ಎದ್ದು ಹೊರಗೆ ಹೋಗಿದ್ದ. ಅವಳಿಗೆ ಎಚ್ಚರವಾದಾಗ ಸಂಜೆಗತ್ತಲು ಆವರಿಸಲಾರಂಭಿಸಿತ್ತು. ಒಳ್ಳೆಯ ನಿದ್ದೆ ಆಗಿದ್ದರಿಂದ ಮೈಯಲ್ಲಿ ಉತ್ಸಾಹ ಚಿಮ್ಮುತ್ತಿತ್ತು. ಕಣ್ಣು ಬಿಟ್ಟು ನೋಡಿದರೆ ಅವಳು ಒಬ್ಬಳೇ ರೂಮ್ನಲ್ಲಿ ಇದ್ದಳು. ಮುಖ ತೊಳೆದುಕೊಂಡು ವೇದಾಂತ್ಗಾಗಿ ಅರಸುತ್ತಾ ಕೆಳಗೆ ಬಂದು ನೋಡಿದರೆ ಅವನೆಲ್ಲೂ ಇರಲಿಲ್ಲ. ಕುಸುಮಾ ಅವರ ಬಳಿ ವೇದಾಂತ್ ಬಗ್ಗೆ ವಿಚಾರಿಸಿದಾಗ ಏನೋ ಅರ್ಜೆಂಟಾಗಿ ಶಾಪಿಂಗ್ ಮಾಡಬೇಕು ಅಂತ ಹೋದ, ನಿಂಗೆ ಹೇಳಿಲ್ವಾ? ಅವಳನ್ನು ಪ್ರಶ್ನಿಸಿದರು ಕುಸುಮಾ. ಇಲ್ಲಮ್ಮ, ನಾನು ನಿದ್ದೆ ಮಾಡ್ಬಿಟ್ಟಿದ್ದೆ, ಅದಕ್ಕೆ ಹೇಳಿಲ್ಲ ಅನ್ಸುತ್ತೆ. ಅವನು ಹಿಂದಿರುಗಿ ಬರುವಾಗ ಸ್ವಲ್ಪ ತಡವೇ ಆಗಿತ್ತು. ಅವನು ಹಾಕಿಕೊಂಡಿದ್ದ ಪ್ಯಾಂಟ್ ಜೇಬು ದಪ್ಪವಾಗಿ ಕಾಣಿಸಿತು ಅವಳ ಕಣ್ಣಿಗೆ. ಅಂದರೆ ಅವನು ತನಗೇನೋ ಗಿಫ್ಟ್ ತಂದಿದ್ದಾನೆ, ಅದಕ್ಕಾಗಿಯೇ ತನ್ನನ್ನು ಬಿಟ್ಟು ಹೋಗಿದ್ದಾನೆ ಎಂದುಕೊಂಡಾಗ ಅವಳ ಮನಸ್ಸು ಅರಳಿತು. ತನಗಾಗಿ ಸರ್ಪ್ರೈಸ್ ಗಿಫ್ಟ್ ಕೊಡಲೆಂದೇ ಅವನು ತನಗೆ ಹೇಳದೆ ಹೋಗಿದ್ದು. ಆ ರಾತ್ರಿಗಾಗಿ ಕಾಯುತ್ತಾ ಕುಳಿತಿದ್ದಳು ಸನ್ನಿಧಿ. ರಾತ್ರಿ ಅವಳು ಮಲಗಲೆಂದು ರೂಮ್ಗೆ ಬಂದಾಗ ವೇದಾಂತ್ ತನ್ನೆದೆಯ ಮೇಲೆ ಕೈಗಳನ್ನು ಇಟ್ಟುಕೊಂಡು ಏನೋ ಯೋಚಿಸುತ್ತಾ ಮಲಗಿದ್ದ. ಅವನ ಗಿಫ್ಟ್ ಏನೆಂದು ತಿಳಿಯುವ ಕುತೂಹಲದಿಂದ ವಾರ್ಡ್ರೋಬ್, ಡ್ರೆಸ್ಸಿಂಗ್ ಟೇಬಲ್, ಡ್ರಾಯರ್ ಎಲ್ಲ ತಡಕಾಡಿದರೂ ಅವಳಿಗೇನೂ ಸಿಕ್ಕಿರಲಿಲ್ಲ. ಅವನು ಮಲಗಿದಲ್ಲಿಂದಲೇ ಅವಳು ಮಾಡುತ್ತಿರುವ ಕೆಲಸಗಳನ್ನು ಕಂಡು ಮೀಸೆಯಡಿಯಲ್ಲಿಯೇ ನಗುತ್ತಿದ್ದ. ಸಂಜೆ ಚೆನ್ನಾಗಿ ನಿದ್ದೆ ಮಾಡಿದ್ದರಿಂದ ಅವಳಿಗೀಗ ನಿದ್ದೆ ಬರುತ್ತಿರಲಿಲ್ಲ. ಆದರೂ ಮಂಚದ ಬಳಿ ಬಂದು, ನೀನು ಹೀಗೆ ಮಲ್ಕೊಂಡ್ರೆ ನಾನೆಲ್ಲಿ ಮಲ್ಕೊಳ್ಳಿ ಎಂದು ಅವನನ್ನು ಪ್ರಶ್ನಿಸಿದಳು. ಅಯ್ಯೋ, ಇಷ್ಟು ದೊಡ್ಡ ಬೆಡ್ನಲ್ಲಿ ನಿಂಗೆ ಮಲಗೋಕೆ ಜಾಗ ಇಲ್ದಂಗೆ ಮಲ್ಕೊಂಡಿದ್ದೀನಾ ನಾನು? ನಾನು ನನ್ನ ಜಾಗದಲ್ಲಿ ಮಲ್ಕೊಂಡಿರೋದಪ್ಪ ಎಂದು ಮಲಗಿದಲ್ಲಿಂದ ಸ್ವಲ್ಪವೂ ಕದಲದೆ ಹೇಳಿದಾಗ ಅವಳು ಅವನ ಪಕ್ಕದಲ್ಲಿ ಬಂದು ಕುಳಿತು, ನನ್ನ ಜಾಗದಿಂದ ಕೈ ತೆಗಿ ಎಂದು ತಾನೇ ಅವನ ಎದೆಯ ಮೇಲೆ ಇದ್ದ ಕೈಯನ್ನು ಸರಿಸಿದಳು. ಬಳಿಕ ಸನ್ನಿಧಿ ಅವನ ಎದೆಯ ಮೇಲೆ ಮಲಗುತ್ತಾ ಹೇಳಿದಳು, ಇದು ನನ್ನ ಜಾಗ, ಇಲ್ಲಿ ಬೇರೇನೂ ಇರಬಾರ್ದು. ಆಗ್ಲೇ ಹೆಂಡ್ತಿ ಅನ್ನೋ ಹಕ್ಕು ಚಲಾಯಿಸೋಕೆ ಶುರು ಮಾಡಿಬಿಟ್ಟಿಯಲ್ಲ. ಆಯ್ತು ಅಮ್ಮಾವ್ರೆ, ಇವತ್ತಿಂದಾನೇ ನೆನಪಿಟ್ಕೋತೀನಿ ಎಂದು ಹೇಳುತ್ತಾ ಅವಳನ್ನು ತನಗೆ ಒತ್ತಿಕೊಂಡ ವೇದಾಂತ್. ಅವನ ಕೈ ಅವಳ ತೋಳನ್ನು ಮೃದುವಾಗಿ ಸವರುತ್ತಿತ್ತು.
ವೇದಾಂತ್ಗೀಗ ಅವಳ ಬಳಿ ಏನೋ ಕೆಲಸವಿತ್ತು. ಅದಕ್ಕಾಗಿ ಅವನು. ಸಾನು. ಅವನು ಅವಳನ್ನು ಮೃದುವಾಗಿ ಕರೆದ. ಜೇನಿನಲ್ಲಿ ಅದ್ದಿದಷ್ಟೇ ಸಿಹಿಯಾಗಿತ್ತು ಅವನ ಧ್ವನಿ. ನಿಂಗೆ ನಿದ್ದೆ ಬರ್ತಾ ಇದ್ಯಾ? ಮಧ್ಯಾಹ್ನ ಬಂದ್ಮೇಲೆ ಚೆನ್ನಾಗಿ ನಿದ್ದೆ ಮಾಡಿದ್ಯಲ್ಲ, ಅದಕ್ಕೆ ಕೇಳ್ತಾ ಇದ್ದೀನಿ. ಅವನ ಒಂದು ಕೈ ಅವಳ ಬಿಳಿ ಬಡ ನಡುವಿನ ನುಣುಪನ್ನು ಸವಿಯಲಾರಂಭಿಸಿತ್ತು. ಅವಳ ಮೈಯಲ್ಲಿ ರೋಮಾಂಚನವಾಗಿ ಮೈಯಲ್ಲಿ ಹಿತವಾದ ಕಂಪನ. ಇಷ್ಟು ಸ್ವೀಟಾಗಿ ಕರ್ದು ನೀನು ಪೀಠಿಕೆ ಹಾಕ್ತಾ ಇದ್ದೀಯಾ ಅಂದ್ರೆ ನಿಂಗೇನೋ ಕೆಲಸ ಆಗ್ಬೇಕು ಅಂತಾನೆ ಅರ್ಥ. ಹೇಳು. ಸಾನು, ನೀನು ನನ್ಮೇಲೆ ಹಕ್ಕು ಚಲಾಯಿಸೋ ಹಾಗೆ ನಾನೂ ಚಲಾಯಿಸಿದ್ರೆ ಹೇಗೆ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಬೇಕೆಂದೇ ವಿಷಯಕ್ಕೆ ಪೀಠಿಕೆ ಹಾಕಿದ್ದ ವೇದಾಂತ್. ನಿನ್ನೆ ರಾತ್ರಿ ಪೂರ್ತಿ ನಂಗೆ ನಿದ್ದೆ ಮಾಡೋಕೆ ಬಿಟ್ಟಿಲ್ಲ. ಇವತ್ತು ಬೆಳಗ್ಗೆ ಎಷ್ಟು ಬೇಗ ಎದ್ದೆ ಅಂತ ನಿಂಗೇ ಗೊತ್ತು. ಇವತ್ತು ರಾತ್ರಿನೂ ನೀನು ನಂಗೆ ನಿದ್ದೆ ಮಾಡೋಕೆ ಬಿಡದೇ ಇದ್ರೆ ನಾಳೆ ಕಾಲೇಜಿಗೆ ಹೋಗೋದಾದ್ರೂ ಹೇಗೆ? ತನ್ನ ಕಷ್ಟವನ್ನು ಹೇಳಿಕೊಂಡಳು ಸನ್ನಿಧಿ. ನಾಳೇನು ಕಾಲೇಜ್ಗೆ ಹೋಗ್ಬೇಡ. ನಿನ್ನ ಕಾಲೇಜ್ ಏನು ಅಲ್ಲಿಂದ ಓಡಿ ಹೋಗಲ್ಲ, ಅಲ್ಲೇ ಇರುತ್ತೆ ಕಣೆ ಹೇಳಿದ ವೇದಾಂತ್. ಕಾಲೇಜು ಎಲ್ಲಿ ಹೋಗಲ್ಲ, ಆದ್ರೆ ಪಾಠ ಮಿಸ್ ಆಗಲ್ವಾ? ನಿಮ್ಮ ಹೆಂಡ್ತಿ ಇನ್ನೂ ಕಾಲೇಜ್ ಸ್ಟೂಡೆಂಟ್ ಅನ್ನೋದು ಮರೆತೇ ಹೋಯ್ತಾ ರಾಯರಿಗೆ? ಆಮ್ ಮಲಗೋಕೆ ಬಂದಾಗ ಮೇಡಂ ಅವರು ಏನು ಹೇಳಿದ್ರು ಮರ್ತೇ ಬಿಟ್ರೇನ್ರಿ? ನಿಂಗೆ ನೀನು ಅನ್ಕೊಂಡಿರೋದೆಲ್ಲ ಬೇಕು ಅಂದ್ರೆ ನನಗೂ ಬೇಡ್ವಾ? ನೀನು ನನ್ನ ಗಂಡ ಅಂತ ಒಪ್ಕೊಂಡ್ಮೇಲೆ ನಾನು ನಿನ್ನ ಹೆಂಡ್ತಿ ಅಂತ ಅಂದ್ಕೊಳ್ಳೋದು ತಪ್ಪಲ್ಲ ತಾನೇ? ಅದೇ ಕೆಲಸ ಮಾಡ್ತಾ ಇರೋದು ಮೇಡಂ. ತುಂಬ ಆಸೆ ಆಗ್ತಿದೆ ಕಣೆ. ಇಷ್ಟು ದಿನ ಸಂಯಮದಿಂದ ನಿಂಗೋಸ್ಕರ ಕಾಯಲಿಲ್ವಾ? ಒಂದೆರಡು ದಿನ ಕಾಲೇಜ್ ಪಾಠ ಎಲ್ಲಾನು ಮರ್ತ್ಬಿಡು ಚಿನ್ನ, ನಂಗೋಸ್ಕರ. ವೇದಾಂತ್ ಇಂದು ಮೃದುವಾಗಿ ಅವಳನ್ನು ಅನುನಯಿಸುತ್ತಿದ್ದ. ಐಡಿಯಾ ಏನೋ ಚೆನ್ನಾಗಿದೆ. ಆದ್ರೆ ಯೋಚನೆ ಮಾಡಿ ಹೇಳ್ಬೇಕು. ಅದೆಲ್ಲ ಇರ್ಲಿ, ನಾನಾಗ ನಿದ್ದೆ ಮಾಡ್ತಾ ಇರ್ಬೇಕಾದ್ರೆ ರಾಯರ ಸವಾರಿ ಎಲ್ಲಿಗೆ ಹೋಗಿತ್ತು? ಆಗ ರಾಯರು ಬರುವಾಗ ಏನೋ ಗಿಫ್ಟ್ ಕೂಡ ತಗೊಂಡು ಬಂದಿದ್ರು ಜೊತೆಗೆ. ಅದೇನು? ಎಲ್ಲಿದೆ? ನಂಗೆ ಕೊಟ್ರೆ ಕಾಲೇಜ್ಗೆ ರಜೆ ಹಾಕ್ಬೇಕೋ ಬೇಡ್ವೋ ಅಂತ ಯೋಚನೆ ಮಾಡಿ ಹೇಳ್ತೀನಿ. ಬುದ್ಧಿ ಉಪಯೋಗಿಸಿ ಹೇಳಿದಳು ಸನ್ನಿಧಿ. ನಾನು ಗಿಫ್ಟ್ ತಂದ್ರೆ ಅದು ನಿಂಗೆ ಅಂತ ಯಾರು ಹೇಳಿದ್ರು ನಿಂಗೆ? ಬೇರೆಯವರಿಗೆ ಕೊಡೋಕೆ ಅಂತ. ನಾನು ಗಿಫ್ಟ್ ಖರೀದಿಸಲೇಬಾರ್ದಾ? ಸಾರಿ, ನಂಗೆ ಗೊತ್ತಿರ್ಲಿಲ್ಲ. ನಾನು ನಂಗೆ ಅನ್ಕೊಂಡೆ. ತುಸು ಅವಮಾನವಾದಂತೆ ಅವನಿಂದ ದೂರ ಸರಿದಳು. ಅವಳು ಬಲವಂತದಿಂದ ಅವನ ಕೈಯನ್ನು ನೂಕಿದಳು. ಗೋಡೆ ಬದಿಗೆ ಸರಿದುಕೊಂಡು ಮಲಗಿದಳು ಸನ್ನಿಧಿ. ಸಿಟ್ಟಿನಿಂದ ಕೆಂಪಾದ ಅವಳ ಮುಖವನ್ನೇ ನೋಡುತ್ತಾ ಅವನು ಸಡನ್ನಾಗಿ ಎದ್ದು ಅವಳ ನಾಭಿಗೆ ಮುತ್ತಿಟ್ಟ. ಒಮ್ಮೆಲೆ ಮೈಯಲ್ಲಿ ಕೋಲ್ಮಿಂಚು ಹರಿದಂತಾಯಿತು ಸನ್ನಿಧಿಗೆ. ಅವಳಿಗೆ ಕಚಗುಳಿ ಇಟ್ಟಂತಾಗಿ ಕಿಲಕಿಲನೆ ಜೋರಾಗಿ ನಕ್ಕಳು. ನಿಂಗೆ ಗಿಫ್ಟ್ ತಾನೇ ಬೇಕು? ನಾಳೆನೇ ನಿನ್ನ ಕರ್ಕೊಂಡ್ಹೋಗಿ ಅದೇನೇನು ಬೇಕೋ ಕೇಳು. ನಿಂಗೆ ನಿರಾಸೆ ಮಾಡಲ್ಲ, ಎಲ್ಲಾನು ತೆಗೆಸಿಕೊಡ್ತೀನಿ ವೇದಾಂತ್ ಹೇಳಿದ. ನಂಗೆ ಏನೂ ಬೇಡ. ನನ್ನ ಬಿಟ್ಟು ಸಂಜೆ ಹೋದ್ಯಲ್ಲ, ಅದಕ್ಕೆ ಕಾರಣ ಸರ್ಪ್ರೈಸ್ ಗಿಫ್ಟ್ ಇರ್ಬೋದು ಅನ್ಕೊಂಡೆ. ನೀನು ಯಾರಿಗೆ ಏನು ಬೇಕಾದ್ರೂ ಗಿಫ್ಟ್ ಮಾಡು, ನಂಗೇನು ಬೇಜಾರಿಲ್ಲ ಎಂದು ಉತ್ತರಿಸಿದಳು. ಹಾಗಾದ್ರೆ ನಾನಿನ್ನು ಹತ್ರ ಬಂದ್ರೂ ಬೇಜಾರಿಲ್ಲ ಅನ್ನು ಎನ್ನುತ್ತಾ ಅವಳ ಸೊಂಟದ ಸುತ್ತ ಕೈ ಬಳಸಿ ಅವಳನ್ನೇ ತನ್ನ ಬಳಿಗೆ ಎಳೆದುಕೊಂಡ ವೇದಾಂತ್. ಅವಳು ಅವನ ಕತ್ತಿನ ಸುತ್ತ ಕೈ ಹಾಕಿದಾಗ ವೇದಾಂತ್ ಅವಳಿಂದ ಉತ್ತೇಜಿತಗೊಂಡವನಂತೆ ಆವೇಶದಿಂದ ಅವಳ ಕತ್ತಿನ ಕೊಂಕಿನಲ್ಲಿ ಮುಖ ಹುದುಗಿಸಿಕೊಂಡ.
ಅವನ ಬಿಸಿ ಉಸಿರಿನಿಂದಾಗಿ ಅವಳ ಮೈ ಬಿಸಿ ಏರತೊಡಗಿತು. ವೇದಾಂತ್ ಅವಳನ್ನು ಒಲಿಸಿಕೊಂಡು ತನ್ನವಳನ್ನಾಗಿ ಮಾಡಿಕೊಂಡು ಸುಖ ಉಂಡು ತೃಪ್ತನಾಗಿ ಮಲಗಿ ನಿದ್ದೆ ಮಾಡಿದ್ದ. ಸನ್ನಿಧಿಗೆ ಆಗ ನಿದ್ದೆ ಮಾಡಿದ್ದರಿಂದ ಈಗ ಬೇಗ ನಿದ್ದೆ ಬಂದಿರಲಿಲ್ಲ. ಅವನು ಮಗುವಿನಂತೆ ಮಲಗಿ ನಿದ್ರಿಸುತ್ತಿದ್ದುದನ್ನು ಕಂಡು, ಈಗ ನೋಡು ಮುಗ್ಧ ಮಗುವಿನ ಹಾಗೆ ಮಲಗಿ ನಿದ್ದೆ ಮಾಡ್ತಾ ಇದ್ದೀಯಾ, ನಿನ್ನ ನೋಡಿದ್ರೆ ಯಾರಾದ್ರೂ ಇಷ್ಟು ತುಂಟ ಅಂತ ಹೇಳ್ತಾರಾ ಎಂದವಳು ಬಾಗಿ ಅವನ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟಳು. ಅವನು ನಿದ್ದೆಗಣ್ಣಿನಲ್ಲಿ ಅವಳನ್ನು ತನ್ನತ್ತ ಎಳೆದುಕೊಂಡು ಬಿಗಿಯಾಗಿ ಹಿಡಿದುಕೊಂಡ. ಮಲ್ಕೋ ಚಿನ್ನ, ನಾಳೆ ಕಾಲೇಜಿದೆ ಎಂದಾಗ ಅವಳಿಗೆ ನಗು ತಡೆಯಲಾಗಲಿಲ್ಲ. ನಿದ್ದೆಯಲ್ಲೂ ನನ್ನ ಕಾಲೇಜ್ ಬಗ್ಗೆ ಜ್ಞಾಪಕ ಇದೆ ರಾಯರಿಗೆ ಎಂದು ನಸುನಕ್ಕಳು ಸನ್ನಿಧಿ. ಮರುದಿನ ಬೆಳಗ್ಗೆ ಸನ್ನಿಧಿ ಕಾಲೇಜ್ಗೆ ಹೋಗಿದ್ದಳು. ಅಂದು ಅವಳಿಗೆ ಇಡೀ ದಿನ ಕ್ಲಾಸ್ ಇದ್ದುದರಿಂದ ಮನೆಗೆ ಬರುವಾಗ ನಾಲ್ಕು ಗಂಟೆ ಕಳೆದಿತ್ತು. ಹಿಂದಿನ ದಿನದ ಹೋರಾಟದ ಸುಸ್ತು ಇನ್ನೂ ಹಾಗೆಯೇ ಇತ್ತು. ಮನೆಗೆ ಬಂದು ರೆಸ್ಟ್ ಮಾಡಬೇಕೆಂದುಕೊಂಡಿದ್ದಳು. ಅಂದು ಸನ್ನಿಧಿ ಕಾಲೇಜಿನಿಂದ ಬರುವಾಗ ವೇದಾಂತ್ ಮನೆಯಲ್ಲಿಯೇ ಇದ್ದ. ಅವಳು ತಮ್ಮ ಬೆಡ್ರೂಮ್ಗೆ ಬರುವವರೆಗೂ ಅವಳಿಗೆ ಅದು ಗೊತ್ತೇ ಇರಲಿಲ್ಲ. ಅವಳು ಬೆಡ್ರೂಮ್ ಪ್ರವೇಶಿಸುತ್ತಿದ್ದಂತೆಯೇ ಅವನ ಬೆನ್ನು ಕಂಡಾಗ ಅವಳು ತುಸು ಉದ್ವಿಗ್ನಗೊಂಡಿದ್ದಳು. ಇಲ್ಲಿ ಬಂದು ಏನು ಮಾಡ್ತಿದ್ದಾನೆ? ಒಂದು ವೇಳೆ ಅವನಿಗೆ ಕೆಲಸವಿಲ್ಲದೆ ಫ್ರೀಯಾಗಿದ್ದರೆ ಖಂಡಿತ ತನ್ನನ್ನು ಕರೆದೊಯ್ಯಲು ಬರುತ್ತಿದ್ದ. ಅವಳು ನೋಡಲು ಅವನು ಬೆಡ್ ಮೇಲೆ ತನ್ನ ಬಟ್ಟೆಗಳನ್ನೆಲ್ಲ ಹರಡಿಕೊಂಡು ಕುಳಿತಿದ್ದ. ಅವನ ಕೂದಲು ಅಸ್ತವ್ಯಸ್ತವಾಗಿತ್ತು. ಹಣೆಯ ಇಕ್ಕೆಲದಲ್ಲಿ ನವಿರಾದ ಬೆವರಿನ ಹನಿಗಳು ಸಾಲುಗಟ್ಟಿದ್ದವು. ಅವನು ಬೆಡ್ರೂಮಲ್ಲಿ ನೀಟಾಗಿ ಇಸ್ತ್ರಿ ಮಾಡಿದ ತನ್ನ ಬಟ್ಟೆಗಳನ್ನು ಜೋಡಿಸುತ್ತಿರುವುದನ್ನು ಕಂಡು ಅವಳಿಗೆ ಇನ್ನಿಲ್ಲದ ಆಶ್ಚರ್ಯವಾಗಿತ್ತು. ಇದು ಅವನು ಎಲ್ಲಿಗೋ ಹೊರಡುವ ಮುನ್ಸೂಚನೆ ಎನಿಸಿತು ಅವಳಿಗೆ. ತನ್ನ ಬಳಿ ಹೇಳದೆ ಎಲ್ಲಿಗೆ ಹೊರಡುತ್ತಿದ್ದಾನೆ ವೇದಾಂತ್? ಬಟ್ಟೆ ಹರಡಿರುವುದು ನೋಡಿದರೆ ಒಂದು ವಾರ ಎಲ್ಲಿಗೋ ಪ್ರಯಾಣ ಬೆಳೆಸುವಂತೆ ಕಾಣಿಸುತ್ತದೆ. ಅದನ್ನು ಕಂಡು ಅವಳು ಅಸಮಾಧಾನಗೊಂಡಳು. ವೇದಾಂತ್, ಇವತ್ತು ನೀನು ನನ್ನ ಪಿಕ್ ಮಾಡೋಕೆ ಬರ್ತೀಯಾ ಅನ್ಕೊಂಡಿದ್ದೆ. ನಿನ್ನ ಕಾರು ಕಂಡಾಗ ನಂಗೆಷ್ಟು ಖುಷಿಯಾಗಿತ್ತು ಗೊತ್ತಾ? ನೀನೇ ಬಂದಿದ್ದೀಯಾ ಅನ್ಕೊಂಡಿದ್ದೆ. ಆದ್ರೆ ಒಳಗಿದ್ದಿದ್ದು ಡ್ರೈವರು. ಏನ್ಕತೆ ನಿಂದು? ಇವತ್ತು ಬೆಳಗ್ಗೆ ಕಾಲೇಜ್ಗೆ ಬಿಟ್ಟಾಗಿನಿಂದ ಒಂದು ಫೋನ್ ಕಾಲ್ ಕೂಡ ಇಲ್ಲ, ಮೆಸೇಜ್ ಅಂತೂ ಇಲ್ವೇ ಇಲ್ಲ. ನಿಂಗಿವತ್ತು ಅಂತಹ ರಾಜಕಾರ್ಯ ಏನಿತ್ತು ಎಂದು ಅವಳು ಕೇಳಿದಾಗ ಅವನಿಂದ ಉತ್ತರ ಬರಲಿಲ್ಲ. ಅವನು ತನ್ನ ಕೆಲಸದಲ್ಲಿ ಮಗ್ನನಾಗಿದ್ದವನು ತಲೆ ಮೇಲೆತ್ತಿ ಅವಳತ್ತ ನೋಡಿದವನು ಅವಳ ಸ್ವರ ಕೇಳುತ್ತಲೇ ಅವಳತ್ತ ಧಾವಿಸಿ ಬಂದು ಅವಳನ್ನು ಬಿಗಿದಪ್ಪಿಕೊಂಡ. ಆವೇಶದಿಂದ ಅವಳನ್ನು ಮುದ್ದಿಸಿದ್ದ. I am sorry ಚಿನ್ನ, ನನ್ನನ್ನು ಕ್ಷಮಿಸಿಬಿಡು. ನಾನು ನಿನ್ನ ಪಿಕ್ ಮಾಡೋಕೆ ಬರಬೇಕು ಅಂದ್ಕೊಂಡಿದ್ದೆ. ಆದರೆ ಏನು ಮಾಡಲಿ, ತುಂಬ ಅರ್ಜೆಂಟ್ ಕೆಲಸ ಬಂತು, ಅದಕ್ಕೆ ಬರೋಕೆ ಆಗಿರಲಿಲ್ಲ ಎಂದು ಅವಳ ಬಳಿ ಕ್ಷಮೆ ಯಾಚಿಸಿದ್ದ. ವೇದಾಂತ್, ನಾನು ನಿನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನೀನು ಮನೆಯಲ್ಲಿದ್ದುಕೊಂಡು ನನ್ನ ಪಿಕ್ ಮಾಡೋಕೆ ಬಂದಿಲ್ಲ ಮಾತ್ರ ಅಲ್ಲ, ಬೆಳಗಿಂದ ನಾನು ಮಾಡಿರೋ ಕಾಲ್ಗೂ ಉತ್ತರನೇ ಇಲ್ಲ. ನಿನ್ನ ಇಂದಿನ ವರ್ತನೆ ನೋಡಿದರೆ ಯಾಕೋ ನನ್ನ ಹತ್ರ ಮಾತಾಡೋಕೆ ಮನಸ್ಸಿಲ್ಲ ಅಂದ್ಕೊಂಡಿದ್ದೆ. ಇವತ್ತು ಕ್ಲಾಸಲ್ಲಿ ಸರಿಯಾಗಿ ಪಾಠ ಕೇಳೋಕ್ಕೂ ನನ್ನಿಂದ ಸಾಧ್ಯ ಆಗಿರಲಿಲ್ಲ. ಆಮೇಲೆ ಟೆನ್ಷನ್ನಿಂದ ಅಮ್ಮಂಗೆ ಒಂಚೂರು ಡೌಟ್ ಬರದೇ ಇದ್ದ ಹಾಗೆ ಕಾಲ್ ಮಾಡಿ ವಿಚಾರಿಸಿದ್ದೆ. ನಿನ್ನ ಬಗ್ಗೆ ಕೇಳಿದಾಗ ಅವರು ನಾರ್ಮಲ್ ಆಗಿ ನಗ್ತಾನೆ ಮಾತಾಡಿದ್ರು. ನೀನು ತುಂಬ ಬ್ಯುಸಿ ಅಂತಾನೂ ಹೇಳಿದರು. ಆದ್ದರಿಂದ ನನಗೆ ಮನಸ್ಸಿಗೊಂದು ಸ್ವಲ್ಪ ಸಮಾಧಾನ ಆಗಿತ್ತು. ಬೆಳಗ್ಗೆ ಕಾಲೇಜ್ಗೆ ಡ್ರಾಪ್ ಮಾಡೋ ತನಕಾನೂ ಸರಿಯಾಗಿಯೇ ಇದ್ದೆ. ಆಮೇಲೆ ಏನಾಯಿತು ನಿಂಗೆ? ಯಾಕಿವತ್ತು ವಿಚಿತ್ರವಾಗಿ ವರ್ತಿಸ್ತಾ ಇದ್ದೀಯಾ? ನಿಂಗೆ ನನ್ಮೇಲೆ ಕೋಪಾನಾ? ನೀನು ಕೋಪಿಸಿಕೊಳ್ಳುವಂತಹ ಕೆಲಸ ನಾನೇನು ಮಾಡಿದ ನೆನಪೇ ಆಗ್ತಿಲ್ಲ. ಇದ್ರೆ ಹೇಳ್ಬಿಡು. ಅದು ಬಿಟ್ಟು ನೀನು ಮನೆಯಲ್ಲಿದ್ದುಕೊಂಡು ನನ್ನ ಪಿಕ್ ಮಾಡೋಕೆ ಬರಲಿಲ್ಲ, ಡ್ರೈವರ್ನ ಯಾಕೆ ಕಳಿಸಿದ್ದೆ? ನಂಗದು ಒಂಚೂರೂ ಇಷ್ಟಾನೇ ಆಗಿರಲಿಲ್ಲ. ಅವಳು ತುಂಬ ನೊಂದುಕೊಂಡು ಹೇಳಿದಳು. ಅವಳ ಕಣ್ಣುಗಳು ಆಗಲೇ ತುಂಬಲು ಆರಂಭಿಸಿತ್ತು. ವೇದಾಂತ್ ಅವಳನ್ನು ಬಿಗಿದಪ್ಪಿಕೊಂಡು ಅವಳ ನೆತ್ತಿಯ ಮೇಲೆ ಹೂಮುತ್ತನ್ನಿತ್ತ. ಅವನಿಂದು ಹಾಗೆ ಮಾಡಲು ಕಾರಣವಿತ್ತು. ಆದರೆ ಅದನ್ನು ಅವಳ ಮುಂದೆ ಹೇಳಿಕೊಳ್ಳಲು ಮನಸ್ಸಿರಲಿಲ್ಲ ಅವನಿಗೆ. ಇಲ್ಲ ಚಿನ್ನ, ಇವತ್ತು ನಾನು ತುಂಬ ಬ್ಯುಸಿಯಾಗಿಬಿಟ್ಟಿದ್ದೆ. ನಾಳೆ ಬೆಳಿಗ್ಗೆನೇ ನಾನು ಟೂರ್ ಹೋಗ್ತಾ ಇದ್ದೀನಿ. ಅದಕ್ಕಾಗಿ ಪೆಂಡಿಂಗ್ ಇರೋ ಕೆಲಸ ಎಲ್ಲ ಮುಗಿಸ್ತಾ ಇದ್ದೆ. ನಿನ್ನ ಕಾಂಟ್ಯಾಕ್ಟ್ ಮಾಡೋಕೆ ಸಾಧ್ಯನೇ ಆಗಿರಲಿಲ್ಲ. ನಿನ್ನ ಮೇಲೆ ನನಗೆ ಯಾವ ಮುನಿಸೂ ಇಲ್ಲ ಎನ್ನುತ್ತಾ ಅವಳನ್ನು ಅನಾಮತ್ತಾಗಿ ಎತ್ತಿ ಮೂರು ರೌಂಡ್ ತಿರುಗಿಸಿ ಕೆಳಗೆ ಬಿಟ್ಟ. ನೀನ್ಯಾಕೋ ಒಂದು ಕೆ ಜಿ ತೂಕ ಡೌನಾದಾಗೆ ಕಾಣಿಸ್ತಾ ಇದ್ದೀಯಾ? ಬೇಕೆಂದೇ ಅವಳ ಪ್ರಶ್ನೆಗಳಿಂದ ತಪ್ಪಿಸಿಕೊಳ್ಳಲು ವೇದಾಂತ್ ಹಾಗೆ ಹೇಳಿದವನು. ಕಾಲೇಜಿಂದ ಬಂದಿದ್ದೀಯಾ? ತುಂಬ ಹಸಿವಾಗ್ತಾ ಇರಬೇಕು. ನಂದು ಕಾಫಿ ಆಗಿಲ್ಲ. ನಿಂಗೋಸ್ಕರ ಕಾಯ್ತಾ ಇದ್ದೆ. ನೀನು ಬಾ, ಒಟ್ಟಿಗೆ ತಿಂಡಿ ತಿನ್ನೋಣ ಎಂದು ವೇದಾಂತ್ ಹೇಳಿದಾಗ ಅವನು ತಾನು ಎಲ್ಲಿಗೆ ಹೋಗುವೆನೆಂದು ಹೇಳುವನೇನೋ ಎಂದು ಕಾದಳು ಸನ್ನಿಧಿ. ಇಲ್ಲ, ಅವನು ಹೇಳಲೇ ಇಲ್ಲ. ಅವಳಿಗೂ ಹೊಟ್ಟೆ ಹಸಿವಾಗುತ್ತಿದ್ದುದರಿಂದ ಕೆಳಗಿಳಿದು ಹೋದಳು. ಅವನು ಪ್ಯಾಕಿಂಗ್ ಕೆಲಸವನ್ನು ಅರ್ಧದಲ್ಲೇ ಬಿಟ್ಟು ಅವಳನ್ನು ಹಿಂಬಾಲಿಸಿದ್ದ. ಕುಸುಮಾ ಅವರು ಸಂಜೆ ಹೊತ್ತು ತಮ್ಮ ಗೆಳತಿಯರೊಂದಿಗೆ ವಾಯುವಿಹಾರಕ್ಕೆ ಹೋಗುತ್ತಿದ್ದರು. ಇಂದು ಕೂಡ ಅವರು ಹೊರಟು ಹೋಗಿದ್ದರು. ಅಡುಗೆಯಾಕೆ ಕಾಫಿ ತಿಂಡಿ ರೆಡಿ ಮಾಡಿದ್ದರು. ಸನ್ನಿಧಿ ಮತ್ತು ವೇದಾಂತ್ ಜೊತೆಯಾಗಿ ಕುಳಿತು ತಿಂಡಿ ತಿನ್ನತೊಡಗಿದಾಗ ಅವನೇ ಪ್ರೀತಿಯಿಂದ ಅವಳಿಗೆ ತಿಂಡಿ ತಿನ್ನಿಸಲಾರಂಭಿಸಿದ್ದ. ಅದನ್ನು ಕಂಡಾಗ ಅವನಿಗೆ ತನ್ನ ಮೇಲೆ ಏನೂ ಮುನಿಸಿಲ್ಲ ಎಂದು ಸ್ಪಷ್ಟವಾಯಿತು ಅವಳಿಗೆ. ಆದರೂ ಅವನೇಕೆ ಇಂದು ಈ ರೀತಿ ವರ್ತಿಸಿದ ಎಂದು ಯೋಚಿಸುತ್ತಲೇ ಕುಳಿತಿದ್ದಳು ಸನ್ನಿಧಿ. ಎಷ್ಟು ಯೋಚಿಸಿದರೂ ಅವಳಿಗೆ ಉತ್ತರ ಹೊಳೆಯಲಿಲ್ಲ. ಅವಳ ಕಾಲೇಜ್ನ ವಿಚಾರ ಮಾತಾಡುತ್ತಾ ತಿಂಡಿ ತಿಂದರು. ರೂಮ್ಗೆ ಬಂದ ಬಳಿಕ ಅವಳಿಗೆ ಕುತೂಹಲ ತಡೆಯಲಾಗಲಿಲ್ಲ. ನೀನು ಬಟ್ಟೆ ಪ್ಯಾಕ್ ಮಾಡೋದು ನೋಡಿದ್ರೆ ನನ್ನ ಮೇಲೆ ಮುನಿಸ್ಕೊಂಡು ವಾರಗಟ್ಟಲೆ ನನ್ನ ಬಿಟ್ಟು ಹೋಗೋ ಹಾಗೆ ಕಾಣಿಸ್ತಾ ಇದೆ. ನನ್ನ ಯಾವ ತಪ್ಪಿಗೆ ಈ ಶಿಕ್ಷೆ? ಕೊನೆಯಲ್ಲಿ ಅವಳ ಗಂಟಲು ಉಬ್ಬಿ ಬಂದಿತ್ತು. ಸ್ವರ ಗದ್ಗದಿತವಾಗಿತ್ತು. ಅವನು ತನ್ನನ್ನು ಬಿಟ್ಟು ಎಲ್ಲಿಗೆ ಹೋಗುತ್ತಿದ್ದಾನೆಂಬ ಕುತೂಹಲವಿತ್ತು ಅವಳಿಗೆ. ಆಮ್, ಈ ಮಾತು ನೀನಾ ಹೇಳ್ತಾ ಇರೋದು? ಮೊನ್ನೆ ನೀನೇ ಅಲ್ವಾ ಹೇಳಿದ್ದು ನಿನ್ನ ತುಂಟಾಟದಿಂದ ರಕ್ಷಣೆ ಬೇಕು ನನಗೆ, ನಿನ್ನ ತುಂಟಾಟದಿಂದ ತಪ್ಪಿಸಿಕೊಳ್ಳುವ ಮಾರ್ಗ ಹೇಳ್ಕೊಡು ವೇದಾಂತ್ ಅಂತ ನೀನೇ ಅಲ್ವಾ ನನ್ನ ಹತ್ರ ಹೇಳಿದ್ದು? ನಾನೀಗ ಅದನ್ನೇ ಮಾಡ್ತಾ ಇರೋದು ವೇದಾಂತ್ ಗಂಭೀರವಾಗಿ ಹೇಳಿದ. ಹೌದು, ಸನ್ನಿಧಿ ಹಾಗೆ ಅವನ ಬಳಿ ಹೇಳಿದ್ದಳು. ಆಗ ಸೊಲ್ಯೂಷನ್ ಕೊಡ್ತೀನಿ, ಆದರೆ ನಿನ್ನ ಕೈಯಿಂದ ಏಟು ಬೀಳುತ್ತೆ ಎಂದು ಅವನೇ ಹೇಳಿದ್ದನಲ್ಲ, ಅದು ಇದಕ್ಕೇ ಇರಬೇಕು. ಅಂದರೆ ಅವನು ಮೊದಲೇ ತನ್ನನ್ನು ಒಬ್ಬಳನ್ನೇ ಬಿಟ್ಟು ಟೂರ್ ಹೋಗಬೇಕೆಂದು ಪ್ಲಾನ್ ಮಾಡಿಕೊಂಡಿದ್ದಾನೆಂದಾಯಿತು. ಸಡನ್ನಾಗಿ ನಿರ್ಧಾರ ಮಾಡಿದ್ದಲ್ಲ ಯೋಚಿಸುತ್ತಿದ್ದಳು ಸನ್ನಿಧಿ. ಸಾರಿ ಕಣೋ, ನಾನು ತಮಾಷೆಗೆ ಹೇಳಿದ್ದು. ಅದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡ್ಯಾ? ನನ್ನ ಮಾತಿಂದ ನಿಂಗೆ ಬೇಜಾರಾಗಿದ್ರೆ ನಿನ್ನ ಸ್ಟೈಲಲ್ಲಿ ಸಾರಿ ಕೇಳ್ತೀನಿ ಎನ್ನುತ್ತಾ ಅವನ ಬಳಿ ಬಂದು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವನ ಎರಡೂ ಕೆನ್ನೆಗೂ ಮುತ್ತಿಟ್ಟಳು ಸನ್ನಿಧಿ. ಹೌದು, ನೀನು ಎಲ್ಲಿಗೋ ಹೊರಡ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಎಲ್ಲಿಗೆ ಅಂತ ನಾನು ಕೇಳಲ್ಲ, ನೀನೇ ಹೇಳ್ತೀಯಾ ಅಂದ್ಕೊಂಡಿದ್ದೀನಿ.
ಈಗಲಾದರೂ ಅವನಿಂದ ಉತ್ತರ ಬರುತ್ತದಾ ಎಂಬ ನಿರೀಕ್ಷೆಯಲ್ಲೇ ಕೇಳಿದ್ದಳು. ಹಾಂ ಹೇಳ್ತೀನಿ, ನಿನ್ನತ್ರ ಹೇಳದೆ ಎಲ್ಲಿಗೂ ಹೋಗಲ್ಲ ಸಾನು. ನಾನು ಒಂದು ಹದಿನೈದು ದಿನ ಬಿಸ್ನೆಸ್ ಟೂರ್ ಹೋಗಬೇಕು ಅಂದ್ಕೊಂಡಿದ್ದೀನಿ. ದುಡಿಯೋ ಟೈಮಲ್ಲಿ ದುಡಿದ್ರೆ ನಮಗೆ ಒಳ್ಳೆಯದಲ್ವಾ? ನಿನ್ನನ್ನು ಕರ್ಕೊಂಡು ಹೋಗೋಣ ಅಂತ ಇದ್ದೆ ಚಿನ್ನ. ಆದರೆ ನಿಂಗೆ ಕಾಲೇಜಿದೆ, ರಜಾ ಹಾಕೋಕೆ ಆಗಲ್ಲ. ಆದ್ದರಿಂದ ನಾನು ಒಬ್ಬನೇ ಹೋಗೋಣ ಅಂತಿದ್ದೀನಿ. ಅದನ್ನು ಕೇಳಿ ಅವಳಿಗೆ ನೋವಾಯಿತು. ತನ್ನ ಮನಸ್ಸಲ್ಲಿ ನೋವಿದ್ದರೂ ಅವನಿಗೆ ಗೊತ್ತಾಗಬಾರದು ಎಂದು ಅವನ ಬಳಿ ಹೇಳಿದಳು. ನಿಂಗೆ ನಾನೇನಾದರೂ ಹೆಲ್ಪ್ ಮಾಡ್ಲಾ? ಬೇಡ ಬೇಡ, ನೀನು ತುಂಬ ಸುಸ್ತಾಗಿ ಬಂದಿದ್ದೀಯಾ, ನಿಂಗ್ಯಾಕೆ ತೊಂದರೆ ಕೊಡೋದು. ಈ ಬಟ್ಟೆಗಳನ್ನು ತುಂಬಿಸಿದ್ರೆ ಕೆಲಸ ಆಗೋಯ್ತು. ಅವನು ತನ್ನ ಪ್ಯಾಕಿಂಗ್ ಕೆಲಸವನ್ನು ಮತ್ತೆ ಮುಂದುವರಿಸಿಕೊಂಡ. ವಾರೆ ನೋಟದಿಂದ ಅವಳನ್ನು ಗಮನಿಸುತ್ತಲೇ ಇದ್ದ ವೇದಾಂತ್. ಅವಳ ಮುಖ ಬಾಡಿತ್ತು. ತನ್ನ ಮನದ ಭಾವನೆ ಅವನಿಗೆ ಅರ್ಥವಾಗಬಾರದೆಂದುಕೊಂಡವಳು ಅವನಿಗೆ ಬೆನ್ನು ಹಾಕಿ ನಿಧಾನವಾಗಿ ಬಾಲ್ಕನಿಯತ್ತ ಹೆಜ್ಜೆ ಹಾಕಿದಳು. ಈಗೀಗ ಅವನ ತುಂಟಾಟ ತುಂಬಾ ಜಾಸ್ತಿಯಾಗಿತ್ತು. ಅದನ್ನು ಸಹಿಸಲಾಗದೆ ಅವಳು ಅವನ ಮೇಲೆ ನಸುಮುನಿದು ಹಾಗೆ ಹೇಳಿದ್ದಳು. ಅದು ಅವಳ ಹೃದಯದಿಂದ ಬಂದ ಮಾತಲ್ಲ. ಆದರೂ ಅದನ್ನೇ ಮನಸ್ಸಲ್ಲಿಟ್ಟುಕೊಂಡು ಅವನು ತನ್ನನ್ನು ಬಿಟ್ಟು ಹೋಗುತ್ತಾನೆಂದರೆ.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ.